ಓಹೋ ಕರೀಂ ಸಾಬ್ರು, ಏನು ಇತ್ಲ ಕಡೆ ಬಂದ್ಬಿಟ್ಟಿದ್ದೀರಾ?
ಹ್ಞೂ ಮಾದೇವಣ್ಣ, ಹಿಂಗೆ ಗದ್ದೆ ಕಡೆ ಬಂದಿದ್ದೆ, ಆ, ಗದ್ದೆ ನೋಡ್ಕೊಂಡು ಹೋಗೋಣ ಅಂತ. ನೀನು ಇಲ್ಲಿ?
ನಾನು ಇಲ್ಲ ಸಂಜೀವಪುರ ಹೊಲ್ತಕ್ಕೆ ಹೋಗಿದ್ದೆ ಆ, ಕರೀಂ ಸಾಬ್ರೆ. ಅಲ್ಲಿ ಒಂಚೂರು ಕೆಲಸ ಇತ್ತು, ಅದನ್ನ ಮುಗಿಸ್ಕೊಂಡು ಹಿಂಗೆ ಬರ್ತಾ ಇದ್ದೀನಿ.
ಓ, ಯಾರದು ಅಲ್ಲಿ ಬರ್ತಾ ಇರೋದು?
ಇಲ್ಲಿ ಓ ಅಲ್ಲ, ಆ, ರಾಜಮ್ಮಕ್ಕ ಇರಬೇಕು. ರಾಜಮ್ಮಕ್ಕ ನನಗೆ ಕಾಣಿಸ್ತಾವ್ರೆ, ಅವರೇ ಇರಬೇಕು.
ಓಹೋ, ಏನ್ ಕರೀಂ ಸಾಬ್ರೆ, ಎರಡ್ ಮೂರ್ ದಿವಸ ಕಾಣಿಸ್ಲೇ ಇಲ್ಲ, ಇವಾಗ ಕಾಣಿಸ್ತಾ ಇದ್ದೀರಾ?
ಹ್ಞೂ ರಾಜಮ್ಮಕ್ಕ, ಎಲ್ಲಿ? ಇಲ್ಲೇ ನಮ್ಮ ಅಣ್ಣನ ಮಗ ಬಂದಿದ್ದ, ಅವನ ಜೊತೆ ಓಡಾಡ್ಕೊಂಡಿದ್ದೆ ನಾನು, ಈ ಕಡೆ ಬರಲಿಲ್ಲ.
ಬಿಸಿಲು ಜಾಸ್ತಿ ಆಗೈತೆ ಕರೀಂ ಸಾಬ್ರೆ, ಆ, ಇನ್ನೆಲ್ಲಿ ಹೊಲ್ದಾಗ ಕೆಲಸ ಮಾಡೋಕ್ಕೆ ಆಗ್ತಾ ಇಲ್ಲ.
ಹೌದು, ಬಿಸಿಲು ಜಾಸ್ತಿ ಆಗೈತೆ. ಯಾವಾಗ ಮಳೆ ಬರುತ್ತೋ ಯಾವಾಗ ಬಿಸಿಲು ಬರುತ್ತೋ ಒಂದು ಗೊತ್ತಾಗಲ್ಲ. ನೀನೇನು ಇಲ್ಲಿ ರಾಜಮ್ಮಕ್ಕ, ಇಲ್ಲೇನ್ ಮಾಡ್ತಾ ಇದ್ದೀಯಾ?
ಏ ನಾನು ಅವರು ರಾಜೀವಪ್ಪರ ಹೊಲ್ದಾಗ ಕೂಲಿಗೆ ಬಂದಿದ್ನಪ್ಪ.
ನೀನಾ? ನೀನ್ ಕೂಲಿಗೆ ಹೋಗ್ತಾ ಇದೀಯಾ? ಯಾಕೆ ರಾಜಮ್ಮಕ್ಕ? ಓಹೋ, ನೀನ್ಗೇನು ಕೂಲಿಗೆ ಹೋಗುವಂಥದ್ದು? ರಂಗಪ್ಪಣ್ಣೇನಿಲ್ವೇ? ನೋಡ್ಕೊಂಡಲ್ವೇ ರಂಗಪ್ಪಣ್ಣ ಏನ್ ಬೇಕು ಅದು?
ನೋಡ್ಕೊಂತಾರೆ, ಇಲ್ಲ ಅಂತ ಯಾರು ಹೇಳಿದ್ರು? ಮನೆಗೆ ಕರ್ಸ್ಕೊಂಡು ಏನ್ ಮಾಡ್ಬೇಕು? ಮನೆಗೆ ಇದ್ದಿದ್ದಿದ್ದೆ ಏನ್ ಮಾಡೋದೈತೆ ಪಂಗ? ಅದಕ್ಕೆ ಇಲ್ಲಿ ಕೂಲಿಗೆ ಜನ ಇಲ್ಲ ಜನ ಇಲ್ಲ ಅಂತ ಅಲಿತಾ ಇದ್ರು. ಇನ್ನೇನ್ ಮಾಡೋದು, ನಡಿ ನಾನು ಬರ್ತೀನಿ ಅಂತ ಹಂಗೆ ಬಂದೆ.
ಹೌದೇನೋ? ಎಷ್ಟು ದಿನಕ್ಕೆ ಕೂಲಿ?
ದಿನಕ್ಕೆ ಏಳ್ನೂರು ರೂಪಾಯಿ ಕೊಡ್ತಾರೆ, ಊಟ ಕೊಡ್ತಾರೆ, ಬೆಳಗ್ಗೆ ತಿಂಡಿ ಕೊಡ್ತಾರೆ, ಎಲ್ಲ ಅಡಿಕೆ ಕೊಡ್ತಾರೆ, ಮಧ್ಯದಾಗ ಆ, ಕಾಫಿನೋ ಟೀನೋ ಕೊಡ್ತಾರೆ.
ಹ್ಞೂ, ಏಳ್ನೂರು ರೂಪಾಯಿ ಹೇಳ್ರಿ. ಹಾಂ, ಏಳ್ನೂರು ರೂಪಾಯಿ ಫಿಕ್ಸ್ ಆಗ್ಬಿಟ್ಟೈತೆ. ಆ, ಕೂಲಿ ಏನೋ ಜಾಸ್ತಿನೇ ಆಯ್ತಪ್ಪ ಏಳ್ನೂರು ರೂಪಾಯಿ ನನಗಾದ್ರೆ.
ಹ್ಞೂ, ಕೂಲಿಯವ್ರು ಸಿಕ್ಕಿಲ್ಲ ಅಂದ್ರೆ ಕೂಲಿ ಜಾಸ್ತಿ ಆಗ್ತದಪ್ಪ. ಎಲ್ಲಾರು ಆ, ಹೋಗಿ ಹೋಗಿ ಪೇಟೆ ಕಡೆ ಸೇರ್ಕೊಂಡ್ರೆ ಇಲ್ಲಿ ಕೂಲಿ ಮಾಡೋರು ಯಾರು? ಹೊಲ್ದಾಗ ಕೆಲಸ ಮಾಡೋರು ಯಾರು?
ಹೌದು, ಅದು ನಿಜವೇ. ಆ, ಕೂಲಿಯವ್ರು ಮಾಡೋರೆ ಕೂಲಿಯವರೇ ಸಿಗ್ತಾ ಇಲ್ಲ ಅಂತಂದ್ರೆ ಇನ್ನು ಆ, ಕೂಲಿ ರೇಟ್ ಜಾಸ್ತಿ ಆಗ್ದಂಗೆ ಇರ್ತದೆ ನೋಡ. ಜಾಸ್ತಿ ಕೊಡಲೇಬೇಕಾಗ್ತದೆ. ಹೋಗ್ತಾ ಹೋಗ್ತಾ ಬರೇ ಕೂಲಿಯವರೆಲ್ಲ ಕಡಿಮೆ ಮಾಡ್ಕೊಂಡು ಮಿಷಿನ್ಗಳು ಜಾಸ್ತಿ ಮಾಡ್ಕೊಂತವ್ರೆ. ಮಿಷಿನ್ಗೆ ಹಾಕೋ ದುಡ್ಡು ಕೂಲಿಯವ್ರು ಕೊಡೋಕೆ ಹೇಳ್ತಾರೆ ಜನ.
ಏನು ಮಾಡೋದು ಮಾದೇವಣ್ಣ, ಜಮೀನು ಇಟ್ಕೊಂಡಿರೋರ್ ಕತೆ ಎಲ್ಲ ಇದೆ. ಆ, ಕೂಲಿಯವ್ರು ಬಂದ್ರೆ ಕೂಲಿಯವ್ರಿಗೆ ದಿನಕ್ಕೆ ಏಳೆಂಟು ಸಾವಿರ ರೂಪಾಯಿ ಕೂಲಿ ಆಗ್ತದೆ. ಆ, ಮೇಗಳೆ ಅವ್ರ ಖರ್ಚು.
ಹಾ, ನಾನು ಹೋಗ್ತೀನಪ್ಪ. ಆ, ಏನೋ ಇತ್ಲ ಕಡೆಗೆ ಹೋಗ್ಬೇಕು ಅಂತ ಈ ಕಡೆ ಬಂದಿದ್ದೆ. ಆ, ಹೋಗ್ತೀನಿ, ಮತ್ತೆ ಅವರೆಲ್ಲ ಕಾಯ್ತಾ ಇರ್ತಾರೆ.
ಸರಿನಕ್ಕ, ಆಯ್ತು. ಅಲ್ಲ, ಆ, ಇವ ರಾಜಮ್ಮಕ್ಕನ್ಗೆ ಏನಾಗಿರೋದು? ಆ, ಅಷ್ಟೆಲ್ಲ ಜಮೀನು ಐತೆ, ಎಲ್ಲ ಐತೆ. ಆ, ರಂಗಪ್ಪಣ್ಣನು ಜಮೀನೆಲ್ಲ ಮಾಡ್ತದೆ, ಎಲ್ಲ ಇದ್ಕೊಂಡು ಯಮ್ಮನ ಕೂಲಿಗೆ ಬಂದವಳಲ್ಲ, ಏನ್ ಹೇಳ್ಬೇಕು? ನೋಡ್ದ ಹೆಂಗ ಅವ್ರೆ ಜನ ಅಂತ.
ಅದ್ರಲ್ಲಿ ಏನೈತೆ ಬಿಡ್ರಿ ಕರೀಂ ಸಾಬ್ರೆ. ಓ, ಮನೇಲಿರೋ ಬದಲು ಹೋಗೋಣ ಅಂತ ಬಂದವಳ ಯಮ್ಮನು, ಅದ್ರಾಗ ಏನೈತೆ?
ಹ್ಮ್, ಏನು ಅವ್ರವ್ರ ಇಷ್ಟ.
ಈ ಅಮ್ಮ ಮಹಾತಾಯಿ, ಆ, ಮಗ ಸೊಸೆ, ಆ, ದೊಡ್ಡ ಮಗ ದೊಡ್ಡ ಸೊಸೆ, ಚಿಕ್ಕ ಮಗ ಚಿಕ್ಕ ಸೊಸೆ ಎಲ್ಲರೂ ಇದ್ರೂ ನಾನು ನಂದು ಅಂತ ಹೇಳಿ ಎಲ್ಲಾರು ಮನೆಯಿಂದ ಒದ್ದು ಆಚೆಗೆ ಹಾಕ್ಬಿಟ್ಟು ಇವಾಗ ಏನೋ ಯಾರಿಗೂ ಕುಡಿಕೋದಕ್ಕೆ ಅಂತ ಕೂಲಿ ಮಾಡಕ್ಕೆ ಬಂದವಳೆ. ಅಯ್ಯೋ, ಯಾರ ಬಗ್ಗೆ ಏನು ಮಾತಾಡಿ ಏನು ಪ್ರಯೋಜನ? ಮೊದಲು ನಮ್ದು ನಾವು ನೋಡ್ಕೊಳೋಣ. ನಡ್ರಿ ನಡ್ರಿ.
ಹ್ಞೂ ಸರಿನಪ್ಪ, ಹೋಗ್ಬೇಕು ನಾನು, ಮತ್ತೆ ಲೇಟ್ ಆಗ್ತದೆ.
ಏನೇ ನಿಂಗೆ ನಿದ್ದೆ ಬತ್ತಾಯ್ತಾ? ಏನ್ ಮಾಡಿದ್ದೆ ಸಾರು ನಿಂಗೆ?
ಏನ್ ಮಾಡ್ಲಿ, ನಿನ್ನೆ ರಾತ್ರಿದು ಮೂಲಂಗಿ ಹಾಕಿ ಬೇಳೆ ಸಾರು ಮಾಡಿದ್ದೆ, ಅದಕ್ಕೆ ಬೆಳಗ್ಗೆ ಒಂದು ಉಂಡೆ ಮುದ್ದೆ ಬೇಸಾಕಿ ನುಂಗ್ಬಿಟ್ಟು ಅದೇ ಬಂದೆ. ಅಲ್ಲ, ಕೂಲಿಗೆ ಬಂದಿರೋಳು ನೀನು, ಇದ್ಯಾವ್ದು ಇದು ಚೂಡಿದಾರ ಹಾಕೊಂಡು ಬಂದಿದ್ಯಾ? ಸೀರೆ ಉಟ್ಕೊಂಡು ಬರೋದಲ್ಲೇ ನೀನು? ಅಯ್ಯ ಸುಮ್ಮನಿರಕ್ಕ, ಆ ಸೀರೆ ಹಾಕೊಂಡು ಅಷ್ಟೊತ್ತು ಯಾರು ಸುತ್ಕೊಂಡ್ ಬರ್ತಾರೆ? ಇದಾದ್ರೆ ನೀಟಾಗಿ ಒಂದ್ ಐದು ನಿಮಿಷಕ್ಕೆ ಹಾಕೊಂಡು ಬಂದ್ಬಿಡ್ತೀನಿ. ನನಗಿಲ್ಲಪ್ಪ, ನಾನು ಸೀರೆನೇ ಸರಿ. ಸೀರೆ ಇದ್ರೆ ಹೆಂಗನ ಸುತ್ಕೊಂಡು ಪಟ ಪಟ ಅಂತ ಬಂದ್ಬಿಡ್ತೀನಿ. ಅಲ್ಲ ನಿಂಗೆ, ಅಲ್ಲ ಇಷ್ಟು ವಯಸ್ಸಾಯ್ತಲ್ಲೇ, ಇನ್ನೂ ಮದ್ವೆನೇ ಆಗಿಲ್ಲಲ್ಲೇ, ಯಾಕೆ ನಿಮ್ಮ ಅಪ್ಪ ಅಮ್ಮ ಮದ್ವೆ ಮಾಡಲ್ಲಂತೇನೆ ನಿಂಗೆ?
ಗಂಡು ಗಂಡು ಸಿಕ್ಕಿದ್ರೆ ಯಾಕೆ ಮದುವೆ ಮಾಡಲ್ಲ? ಒಳ್ಳೆ ಗಂಡು ಸಿಗ್ಬೇಕು ನಿಂಗೆ. ಏನ್ ನಿಂಗೆ?
ಅಯ್ಯ ಸುಮ್ಮನೆ ಸಿದ್ದಣ್ಣ ನೀನು, ಯಾವ ಮದ್ವೆನೂ ಬೇಡ, ಎಂತದು ಬೇಡ.
ಯಾಕೆ ನಿಂಗೆ ಮದುವೆ ಬೇಡ? ಮದುವೆ ಆದಾಗ ಹಂಗೆ ಇರ್ತೀಯಾ?
ಹ್ಞೂ ಮದ್ವೆ ಬೇಡ ಬೇಡ ಅನ್ನೋರೆ ಅಂತೆ, ಊರಿಗೆ ಮುಂದ್ಲಾಗಿ ಓಡೋಗೋದು ಯಾವ ನನ್ನ ಕರ್ಕೊಂಡು. ಅಯ್ಯ ನೀನ್ ಸುಮ್ಮನೆ ಇರಕ್ಕ. ಓ ಯಾರನ್ನ ಏನ್ ಕರ್ಕೊಂಡು ಹೋಗ್ತೀನಿ ನಾನು? ಮದ್ವೆ ಅಂತಿದ್ದಂಗೆ ನೋಡು, ಕೆನ್ನೆಗಳೆಲ್ಲ ಹಂಗೆ ಕೆಂಪಗಾಗೋದ್ವಿ ಹುಡುಗಿ. ಅಯ್ಯ ಸುಮ್ಮನೆ ಇರಕ್ಕ ನೀನು, ತಮಾಷೆ ಮಾಡ್ತೀಯ. ಅಲ್ಲ ಮೊನ್ನೆ ಸರಿ ಗಂಡು ಬಂದಿದ್ದಂತೆ, ನೀನೇ ಒಪ್ಕೊಂಡ್ಲಿಲ್ಲಂತೆ, ನಿಜವೇ?
ಗಂಡು ನಿಂಗೆ ಇಷ್ಟ ಆದಂಗಿಲ್ಲ. ಏನಂತೀಯ ನಿಂಗೆ? ನನ್ನಂಗಿದ್ರೆ ಆ ನಿಂಗೆ ಇಷ್ಟ ಆಗ್ತದೆ ಗಂಡು. ಏನಂತೀಯ ನಿಂಗೆ?
ಏ ಸಿದ್ದಣ್ಣ ನೀನ್ ಸುಮ್ಮನೆ ಏನೇನು ಹೇಳ್ಬೇಡ ನೀನಲ್ಲಿ. ವಯಸ್ಸಿದ್ದಂಗೆ ಮದುವೆ ಆಗ್ಬೇಕು ನಿಂಗೆ. ವಯಸ್ಸಾದ್ಮೇಲೆ ಮದುವೆ ಆಗ್ತೀನಿ ಅಂದ್ರೆ ಗಂಡು ಸಿಗಲ್ಲ, ಎಂಥದ್ದು ಸಿಗಲ್ಲ, ಒಬ್ಳೇ ಇರ್ಬೇಕಾಗ್ತದೆ ನೋಡು. ಒಬ್ಳೇ ಇದ್ದೆ ಅಂದ್ರೆ ಇನ್ ಜೀವನ ಪೂರ್ತಿ ಹೆಂಗಿರ್ತೀಯ ನೀನು? ಹಾ ಸುಮ್ಮನೆ ಯಾವ್ದನ್ನ ಬಂದಿರೋದನ್ನ ಒಪ್ಕೊಂಡು ಮದುವೆ ಆಗೋದು ಕಲಿ. ಸುಮ್ಮನೆ ಇವಾಗಿಂದಾನೆ ಅವತಾರಗಳು ಮಾಡ್ಕೊಂಡು ಇರಬೇಡ ನೀನು. ಅಲ್ಲ ಮೊನ್ನೆ ಬಂದಿದ್ದ ಗಂಡಿಗೆ ಏನೇ ಆಗಿತ್ತು ಕಮ್ಮಿ? ಅಲ್ಲೆಲ್ಲ ಫ್ಯಾಕ್ಟ್ರಿ ಕೆಲಸ ಮಾಡ್ತಾನಂತೆ, ಆ ಏನೋ ಒಂಚೂರು ಓದ್ಕೊಂಡವನಂತೆ, ಇನ್ನೇನೇ ಬೇಕು ನಿನ್ಗೆ? ಅಕ್ಕ ಏ ಕೆಲಸ ಮಾಡ್ಬಿಟ್ಟು ಮನೆ ಕಡೆ ಅಷ್ಟೆಷ್ಟು ಚೆನ್ನಾಗಿದ್ರೆ ಸಾಕೆ. ಅವ್ನು ನೋಡಕ್ ಒಳ್ಳೆ ಹೆಂಗ ಅವ್ನು ಗೊತ್ತಾ, ಒಳ್ಳೆ ಕಾಡ್ ತಿಮ್ಮ ಇದ್ದಂಗೆ ಅವನೇ, ಕರ್ಗೆ ಅಷ್ಟು ದಪ್ಪ ಅವನೇ, ಬಂಡೆ ಇದ್ದಂಗೆ. ಹಾ ನನಗೆ ಸರಕ್ತಾನ ಅವನು, ನೀನ್ ಸುಮ್ಮನಿರಕ್ಕ.
<laughs> ಸರಿಯಾಗಿ ಹೇಳ್ದೆ ನಿಂಗೆ. ಹಾ ಅವನೇ ಸರಕ್ತ ನಿನ್ಗೆ, ನನ್ನಂಗಿರ್ಬೇಕು. ಏನಂತೀಯ?
ಸಿದ್ದಣ್ಣ ಏನ್ ಅವಾಗ್ಲಿಂದ ನೋಡ್ತಾ ಇದ್ದೀನಿ, ನನ್ನ ಹಂಗಿರ್ಬೇಕು ನನ್ನ ಹಂಗಿರ್ಬೇಕು ನನ್ನ ಹಂಗಿರ್ಬೇಕು ಅಂತ ಇದೆಯಾ? ಏನ್ ಸಮಾಚಾರ ನಿಂಗಿಗೆ? ಕಾಳ್ಗಿಳ ಆಗ್ತಾ ಇದೆಯಾ ಹೆಂಗೆ?
ಅಯ್ಯ ನಿಂಗೆ ಕಾಳಾಗೋದೇನು? ಅಯ್ಯ ಹ್ಞೂ ಅಂದ್ರೆ ನಿಂಗೇನ್ ಕರ್ಕೊಂಡೋಗಿ ಇವಾಗ ಮದುವೆ ಆಗ್ಬಿಡ್ತೀನಿ.
ಓಹೋ ನಿಂಗಿನ್ ಕರ್ಕೊಂಡೋಗಿ ಮದ್ವೆ ಆಗ್ತಾನಂತೆ ಮದ್ವೆ. ಹಾ
ಅಲ್ಲಕ್ಕ ನನಗೇನು ಕಮ್ಮಿ ಆಗೈತೆ ಅಂತ, ನಂಗೇನು ಕಮ್ಮಿ ಆಗೈತೆ ಅಂತ ಹೇಳ್ರಿ. ಹಾ ಕೆಲಸ ಮಾಡ್ತೀನಿ, ಸುಂದರವಾಗಿದ್ದೀನಿ, ಇನ್ನ ಏನು ಬೇಕು?
ಏ ಸಿದ್ದಣ್ಣ ನೀನ್ ಸುಮ್ಮನಿರು, ಓಹ್ ತಮಾಷೆ ಮಾಡೋ ಗೊತ್ತ ಗೊತ್ತಿಲ್ಲ ನಿಂಗೆ. ಹೋಗು, ಅದೇನೋ ಕ್ಯಾಮೆ ಐತೇನೋ ಮಾಡೋಗು. ಹಾ ಇಲ್ಲಿ ಬಂದಿದ್ಯಾ, ಇಲ್ಲಿ ಕಿಸ್ಕೊಂಡು ನಿಂತ್ಕೊಳ್ಳೋದಿಕ್ಕೆ ಹೋಗೋಗು.
ಏನೋ ನನ್ನ ಮನ್ಸಾಗಿದ್ದಿದ್ದು ಹೇಳ್ದೆ, ಅದ್ರ ಮೇಲೆ ನಿನ್ನಿಷ್ಟ. ಹಾ ನೋಡು, ಯೋಚನೆ ಮಾಡು.
ಇದೇನೆ ಹಿಂಗ್ ಮಾತಾಡ್ತಾನೆ ಇವನು ಸಿದ್ದಣ್ಣ? ಏಯ್ ನಿಂಗೆ ಏನು ಸಮಾಚಾರ? ಏ ನೀನ್ ಸುಮ್ಮನೆ ಇರಕ್ಕ, ಅವನೇನೋ ತಮಾಷೆ ಮಾಡ್ತಾನಂದ್ರೆ ನೀನುವೆ. ಆ ಅಯ್ಯ ನಡಿ, ಮತ್ತೆ ರಾಜಬಾಬು ಬಂದ್ರೆ ಬೈತಾನೆ. ಏನಕ್ಕೆ ಆಮೇಲೆ ನೋಡುದು. ಇದೇನೇ ಸಬಿನಾ, ಮ್ಯಾಕೆ ತರ ಹಸ್ಕೊಂಡ್ ಬರ್ತಾ ಇದೀಯಾ? ಏನಾಯ್ತು ನಿಂಗೆ? ಅಯ್ಯೋ ಅಕ್ಕ, ನಮ್ದಕ್ಕೆ ಮ್ಯಾಕೆ ಇತ್ತು ಅಲ್ಲ, ಅದ್ರದ್ದು ಮರಿದು ಇತ್ತು ಅಲ್ಲ, ಮರಿದು ಇಲ್ಲಿಗೆ ಬಂದ್ಬಿಟ್ಟೈತೆ ತಪ್ಪಿಸ್ಕೊಂಡು. ಆ ಮರಿದು ಹೋಗೈತೆ ಅಂತ ಅವ್ರ ಅಮ್ಮಂದು ಮ್ಯಾಕೆನು ಓಡಿ ಬಂದ್ಬಿಟ್ಟೈತೆ. ನಾನು ಅದರಿಂದನೇ ಓಡಿ ಓಡಿ ಬಂದಿದ್ದೀನಿ. ಆ ಎತ್ತ ಹೋಯ್ತು ಅಂತಾನೆ ಆ ಮಾಲೂಮ್ ನೈ. ಅಭಿ ನೋಡ್ಬೇಕು, ಎತ್ತ ಹೋಗೈತೆ ಅಂತ ಗೊತ್ತಾಗ್ತಾ ಇಲ್ಲ. ಆಗ್ಲ ಹಿಂದೆ ಕೂಗ್ತಾ ಇದ್ದೀನಿ, ಆ ನಮ್ದು ಮ್ಯಾಕೆ ಕಾಣಿಸ್ತಾನೆ ಇಲ್ಲ. ಹಾ ಇಲ್ಲ, ಎತ್ತ ಕಡೆ ಹೋಗಿರ್ತದೆ ನೋಡೋಗು. ಆ ಮತ್ತೆ ಕತ್ಲಾದ್ಮೇಲೆ ಎಲ್ಲ ಸಿಗಲ್ಲ ನೋಡು. ಮ್ಯಾಕೆ ಮ್ಯಾಕೆ ಮರಿ ಎರಡು ಕಳ್ಕೊಂತೀಯ, ಹೋಗೋಗು ನೋಡೋಗು. ಹಾ ಇದೇನು ನಿಂಗೆ ನಿಮ್ದು ಬಂದೈತೆ ಕೂಲಿಗೆ ಯಾಕೆ?
ಹಾ ಸಬಿನಕ್ಕ, ಬಂದೆ ಸುಮ್ನೆ. ಆ, ಮನೆಗೆ ಬೇಜಾರು, ಆ, ಕೂಲಿಗಾದ್ರೂ ಹೋದ್ರೆ ಅಷ್ಟೆಷ್ಟು ದುಡ್ಡಾದ್ರೂ ಬರ್ತದೆ ಅಂತ ಬಂದಿದ್ದೀನಿ. ಅಯ್ಯೋ, ಕೂಲಿಗೆ ಬಂದು ಮುಖ ಎಲ್ಲ ಕರ್ಗೆ ಮಾಡ್ಕೊಂತೀಯ ನೀನು. ಆ, ಮದುವೆ ಆಗೋ ಹುಡುಗಿ ನೀನು ಬಿಸಿಲಲ್ಲಿ ಬಂದು ಏ, ಯಾಕೆ ಕೆಲಸ ಮಾಡೋದು ನೀನು? ಆ, ಮನೇಲಿ ಇರು ಹೋಗು. ಯಾರು ನಿಮ್ಮಪ್ಪ ನಿಮ್ಮಮ್ಮ ಹೇಳಿದ್ರೆ ಹೋಗು ಕೂಲಿ ಮಾಡು ಅಂತ? ಯಾರು ಹೇಳಿಲ್ಲ ಅಕ್ಕ, ನಾನೇ. ಆ ದಿನಕ್ಕೆ ಏಳ್ನೂರು ರೂಪಾಯಿ ಬರ್ತದೆ, ಒಂದ್ ಐದಾರು ದಿವಸ ಕೆಲಸ ಆದ್ರೂ ಮಾಡಿದ್ರೆ ಒಂಚೂರು ದುಡ್ಡಾದ್ರೂ ಆಗ್ತದೆ ಅಂತ ಬಂದೆ. ಮನೇಲಿ ಏನ್ ಮಾಡೋದು ಕುತ್ಕೊಂಡು? ಎಲ್ಲ ಕೆಲಸ ಬೇಗ ಆಗೋಗ್ತದೆ ಮನೇಲಿ, ದಿನ ಎಲ್ಲ ಸುಮ್ಮನೆ ಕೂತಿರ್ಬೇಕು, ಅದಕ್ಕೆ ಬಂದಿದ್ದೀನಿ. ಅಯ್ಯ ಸಬಿನಾ, ಹೋಗ್ ಹೋಗು, ನಿನ್ ಮೇಕೆ ಹುಡ್ಕೋಗು. ಹಾ, ನಿಂತ್ಕೊಂಡ್ರೆ ಅದೆಲ್ಲ ಓದ್ಗಿದಾತು, ಆಮೇಲೆ ಯಾರನ್ನ ಕೊಯ್ಕೊಂಡು ತಿಂದ್ಗಿಂದ ಹಾಕಾರು. ಹಾ, ನಮ್ದು ಮೇಕೆ ತಿನ್ನೋದು ಯಾರು ಧೈರ್ಯ ಮಾಡೋದು ಇಲ್ಲ, ಸುಮ್ಮನೆ ಇರಕ್ಕ ನೀನು. ಹಾ, ಎಲ್ಲೂ ಹೋಗಲ್ಲ ಮೇಕೆ, ಇಲ್ಲೇ ಎಲ್ಲೋ ಇರ್ತದೆ. ನಾನು ಸರಿಯಾಗಿ ಹುಡುಕ್ಬಿಟ್ಟು ತಂದು ಕಟ್ ಹಾಕ್ಬಿಡ್ತೀನಿ ಮನೆ ಮುಂದೆ. ಹಾ, ನಾ ಅಲ್ಲೇ ಹುಲ್ಲು ಎಲ್ಲ ಅಲ್ಲೇ ತಗೊಂಡೋಗಿ ಹಾಕಿಬಿಡ್ತೀನಿ, ಇಲ್ಲೆಲ್ಲೂ ಬಿಡೋದೇ ಇಲ್ಲ ನಾಳೆಯಿಂದ. ನನಗೆ ಓಡಾಡಿ ಓಡಾಡಿ ಕೈ ಕಾಲೆಲ್ಲ ನೋವು ಬಂದ್ಬಿಟ್ಟಿದೆ. ಹಾ ಲಕ್ಷ್ಮಕ್ಕಯ್ಯ, ಹೌದು, ಮೊನ್ನೆ ಏನು ಆ, ನಿಮ್ ಸೊಸೆ ಮತ್ತೆ ಮೊಮ್ಮಕ್ಕಳು ಯಾರೋ ಬಂದಂಗಿದ್ರು? ಹ್ಞೂನಮ್ಮ, ಬಂದಿದ್ರು. ಬಂದು ಒಂದ್ ದಿವಸ ಇದ್ದು ಹೋದ್ರು. ಅವಳು ನನ್ನ ದೊಡ್ಡ ಸೊಸೆ, ಆ, ಮೊಮ್ಮಕ್ಕಳು ಇಬ್ರು ಬಂದಿದ್ವು ಅಮ್ಮ, ಬಂದು ಇದ್ದು ಹೋದ್ವು. ಹ್ಞೂ, ಜೋರ್ ಜೋರಾಗಿ ಏನೇನೋ ತಂದಂಗಿದ್ರು. ಹ್ಞೂ, ತಂದಿದ್ರು ಜೋರ್ ಜೋರಾಗಿ. ಏನ್ ತತ್ತಾರೆ, ಅಲ್ಲೆಲ್ಲೋ ಇರ್ತಾರೆ, ಅವ್ರ ಕಡೆ ಅವ್ರಿಗಾಗಿರ್ತದೆ, ನೀವು ಸುಮ್ಮನಿರು. ನಾನು ಮೊನ್ನೆ ಸರಿತಮ್ಮನ ಮನೆಗೆ ಹೋಗಿದ್ದೆ. ಯಾವ ಸರಿತಮ್ಮ? ಆ, ಅದೇ ಆ ಕಮಲಕ್ಕನ ಸೊಸೆ. ಹ್ಞೂ, ಅವ್ರ ಮನೆಗೆ, ರಾಮಣ್ಣವ್ರ ಮನೆಗೆ. ಆ ಹೋಗಿದ್ರೆ ಅಲ್ಲಿಗೆ ಇವಳು ಸಬೀನಾನು ಮತ್ತೆ ಅವಳು ಬಂದಿದ್ಲು ಪಿತ್ರಿ. ಅದೇನು ಹಂಗೆ ಬಿತ್ರಿ ಗಿತ್ರಿ ಅಂತೀಯ? ಯಾರು? ಸಬೀನಾನು ಅವಳು ರಮಣಕ್ಕ ಬಂದಿದ್ರು. ಆ ರಮಣಕ್ಕ ಏನೋ ಬಟ್ಟೆ ಹೊಲಿಯಕ್ಕೆ ಕೊಟ್ಟಿದ್ಲಂತೆ ಸರಿತಮ್ಮನಿಗೆ, ಇಸ್ಕೊಂಡು ಹೋಗೋಕೆ ಅಂತ ಬಂದವಳೆ. ಆ ಬಂದು ಆ ತಾನಾಯ್ತು ತನ್ನ ಕೆಲಸ ಆಯ್ತು ಅಂತ ಹೋಗದಂಗೆ, ಆ ನಿನ್ ಸೊಸೆನ ಆಚೆಗೆ ಹಾಕಿದ್ಯಾ, ನಿನ್ ಸೊಸೆನ ಮನೆ ಬಿಟ್ಟು ಓಡಿಸಿದ್ಯಾ ಅಂತ ನನಗೆ ಹೇಳಕ್ ಬರ್ತಾಳೆ ಬುದ್ಧಿ. ಸರಿಯಾ ಸರಿಯಾಗಿ ಬೈದಿದ್ದೀನಿ ನೋಡು. ಆ ಅಲ್ಲ, ಅವರು ನಿನ್ನೇನಕ್ಕೆ ಬೈಕ್ ಬರ್ತಾರೆ? ಹಾ, ನೀನೇನ್ ಹೇಳಿದ್ದೆ ಅಂತದ್ದು ಅವ್ರ ಬೈ? ನಾನೇನ್ ಹೇಳಿ, ಏನು ಹೇಳಿಲ್ಲ. ತಿಂದು ಕೊಬ್ಬು ಜಾಸ್ತಿ ಆಗಿ ಬೈಕ್ ಬಂದಂಗೆಲ್ಲ ಮಾತಾಡ್ತಿದ್ಲು ಅವಳು. ಇವಳು ಅವಳಲ್ಲ, ಇವಳು ಸಬಿನಾ, ಇವಳು ಜೊತೆಗೆ ಸೇರ್ಕೊಂಡಿದ್ಲು. ಹೌದು, ಅವ್ರ ಮೈದನ್ಗೆ ಮದುವೆ ಗೊತ್ತಾಗೈತಂತಲ್ಲ, ಯಾವಾಗ ಮದುವೆ? ಹ್ಞೂ, ಗೊತ್ತಾಗೈತಂತೆ ಮೈದನ್ಗೆ. ಅವಳು ಯಾರೋ ಬೆಂಗಳೂರು ಹುಡುಗಿನಂತೆ. ಏನ್ ಮದುವೆ ಆಗ್ತಿದ್ದಂಗೆ ಬೇರೆ ಸಂಸಾರ ಮಾಡ್ಬೇಕಂತಿದ್ದೆ, ಬೇರೆ ಸಂಸಾರ ಹೂಡಿ ಆ, ಬೇರೆ ಮನೆ ಮಾಡಿ ಬೇರೆ ಗಿತ್ತಾರಂತೆ, ಇವ್ರು ಬೇರೆ ಗಿತ್ತಾರಂತೆ ನೋಡು. ಅಯ್ಯ ಬಿಡಮ್ಮ, ಕಂಡವ್ರ ವಿಚಾರ ನಮ್ಗೆ ಯಾಕೆ? ಯಾರು ಬರ್ತಾ ಇರೋದಲ್ಲಿ? ಹಾ, ಸರಿತಾ ಇದ್ದಂಗ ಅವಳೆ. ಹಾ, ಏನ್ರಕ್ಕ ಎಲ್ಲ ಮಾತು ಕುತ್ಕೊಂಡಿದ್ದೀರಾ? ಅಯ್ಯ ಬಾ ಸರಿತಾ, ಆ, ಕೂಲಿಗೆ ಬಂದಿದ್ವಿ, ಎಲ್ಲ ಆಯ್ತು, ಕೈ ಕಾಲು ಮುಖ ತೊಳ್ಕೊಂಡು ಮನೆ ಕಡೆಗೆ ಹೋಗೋಣ ಅಂತ ಅನ್ಕೊಂಡ್ವಿ. ಅಷ್ಟೊತ್ತಿಗೆ ಇವಳು ನಿಂಗೆ ಏನೋ ಹೇಳಿದ್ಲು, ಏನೋ ಮಾತಾಡ್ಕೊಂಡು ಹಂಗೆ ಕುತ್ಕೊಂಡ್ವಿ. ಆ ಹೊರಡ್ತೀವಿ, ಕತ್ಲಾಗ್ತದೆ. ಅಲ್ಲಮ್ಮಯ್ಯ, ನಿನ್ನೆ ಯಾರು ಇರ್ಲಿಲ್ಲ ಮಂತಾಗ, ಮನೆ ಬೀಗ ಆಗಿತ್ತು, ಎಲ್ಗೋಗಿದ್ರಿ? ನಾವು ಶಾಂತಮ್ಮನ ಮನೆಗೆ ಹೋಗಿದ್ವಿ ಅಕ್ಕ. ಆ ಶಾಂತಮ್ಮನ ಮನೆಗೆ ಹೋಗಿ ಆ, ಮಾತಾಡ್ಸ್ಕೊಂಡು ಬಂದ್ವಿ. ಹೌದೇನೋ, ಹೆಂಗವಳೆ ಶಾಂತಮ್ಮ? ಚೆನ್ನಾಗವಳೆ ರಾಜ, ಮತ್ತೆ ಶಾಂತಮ್ಮ ಚೆನ್ನಾಗಿ ಅವಳೆ. ಏ ಅಮ್ಮ ಇದ್ದೀರಾ, ನಡೀರಿ, ಟೈಮ್ ಆಯ್ತು. ಹಾ, ಕತ್ಲಾಗಕ್ ಮುಂಚೆ ಊರು ಸೇರ್ಕೊಳ್ಳೋಣ, ಇಲ್ಲೇ ಇದ್ರೆ ಕರಡಿಗಳು ಬರ್ತಾವಿಲ್ಲಿ. ಹ್ಞೂ, ನಡೀರಿ ನಡೀರಿ ಹೋಗೋಣ. ಬತ್ತಿ ಸರಿ ತಕೋ. ಹ್ಞೂ ಸರಿ ಆಯ್ತು, ನಾನು ಹೋಗ್ತಾ ಇದ್ದೀನಿ ಮನೆ ಕಡೆನೆ. ನೋಡಿದ್ರಲ್ಲ ವೀಕ್ಷಕರೇ, ಇದು ಇವತ್ತಿನ ಸಂಚಿಕೆ. ನಿಮ್ಗೇನಾದರೂ ಹೇಳಬೇಕಂದ್ರೆ ಕಮೆಂಟ್ ಮಾಡಿ, ಮತ್ತೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿದ್ರೆ ನಿಮಗೆ ನಮ್ಮ ಹೆಚ್ಚು ಹೆಚ್ಚಿನ ವಿಡಿಯೋಗಳು ನಿಮ್ಮವರೆಗೂ ತಲುಪುತ್ತವೆ. ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮಗೆ ಸಪೋರ್ಟ್ ಮಾಡಿ. ನಮಸ್ಕಾರ.